ನಮಸ್ತೆ ರೈತರ ಮಿತ್ರರೇ, ನಾನು Sandeep, BSc ತೋಟಗಾರಿಕೆ. ಬನ್ನಿ, ಇಂದಿನ ವಿಡಿಯೋದಲ್ಲಿ ದಾಳಿಂಬ್ರೆಯಲ್ಲಿ ಇತ್ರೆಲ್ ಹೊಡೆಯೋದಕ್ಕೂ ಮುಂಚೆನೇ stress management ಮಾಡ್ತಾರಲ್ಲ, ಅದ್ರ ಬಗ್ಗೆ ತಿಳಿಯೋಣ. ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ನಾವು ಡೀಪಾಗಿ ಡಿಸ್ಕಷನ್ ಮಾಡೋಣ. ಮೊದಲನೇದಾಗಿ ನಾವು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ನ ಏನಕ್ಕೆ ಮಾಡಬೇಕು ಅಂದರೆ, ಇತ್ರೆಲ್ ಹೊಡೆಯೋದಕ್ಕೂ ಮುಂಚೆಲೇ 1-1.5 ತಿಂಗಳು ಇಲ್ಲ 2 ತಿಂಗಳವರೆಗೂ ನೀರನ್ನ ಹೋಲ್ಡ್ ಮಾಡ್ತಾರೆ, ನೀರು ಬಿಡ್ದಂಗೆ ಡ್ರೈ ಮಾಡ್ತಾರೆ. ಅದರಿಂದ ಏನಾಗುತ್ತೆ, ಎಲೆ ಉದುರುಬಿಟ್ಟು ಅಲ್ಲಿ ನಮಗೆ ಇತ್ರೆಲ್ ಹೊಡೆದಾದ್ಮೇಲೆ ಹೂವು ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾದರೆ ಯಾವ ಮಣ್ಣಲ್ಲಿ ನಾವು ನೀರನ್ನು ಎಷ್ಟೊತ್ತು ಎಷ್ಟು ದಿನ ತನಕ ನಾವು ಹೋಲ್ಡ್ ಮಾಡಬೇಕೆಂದು ತಿಳಿಯೋಣ. ಯಾಕಂದರೆ ಮಣ್ಣಿನಿಂದ ಮಣ್ಣಿಗೆ ಚೇಂಜ್ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಈ ಮಳ್ಳಲ್ಲಿ ರಾಜಸ್ಥಾನಲ್ಲೆಲ್ಲ ಮಳ್ಳು ಜಾಸ್ತಿ ಬರುತ್ತೆ, ಅಲ್ಲಿ ನೀರು ಜಾಸ್ತಿ ದಿನ ತಡೆಯಲ್ಲ. ಅಲ್ಲೇನು ಮಾಡ್ಬೇಕಾಗತ್ತೆ, ನಾವು ಒಂದು 25ರಿಂದ 30 ದಿನ ಮಾಡಿದರೆ ಭಾಳಷ್ಟು ಅನುಕೂಲ ಆಗುತ್ತೆ. ಮತ್ತು ಕೆಲವೊಂದು ನಮ್ಮ ಕಡೆಲ್ಲ ಎರೆಮಣ್ಣು ಅವೆಲ್ಲ ಬರುತ್ತಲ್ಲ, ಅದರಲ್ಲಿ ಜಾಸ್ತಿ ತೇವಾಂಶ ಹಿಡಿಯುತ್ತೆ. ಆ ಮಣ್ಣಲ್ಲಿ ನಾವೇನು ಮಾಡಬೇಕಾಗುತ್ತೆ, ಅಪ್ ಟು 2 ತಿಂಗಳವರೆಗೂ ನಾವು ನೀರು ಬಿಡಲ್ದಂಗೆ ಡ್ರೈ ಮಾಡಬೇಕಾಗುತ್ತೆ. ಮತ್ತು ಕೆಂಪು ಭೂಮಿಯಲ್ಲಿ ನಾವು ಯಾವ ಥರ ವಾಟ್ರ್ ಹೋಲ್ಡ್ ಮಾಡಬೇಕಂದ್ರೆ, ಅದರಲ್ಲಿ ಜಾಸ್ತಿ ಕಪ್ಪು ಮಣ್ಣು ಥರ ನೀರು ಜಾಸ್ತಿ ಹೋಲ್ಡ್ ಆಗಲ್ಲ, ಮತ್ತು ಮರಳು ಥರ ಎಲ್ಲ ನೀರು ಫುಲ್ಲೂ ಕಡಿಮೆನೂ ಹೋಲ್ಡ್ ಆಗಲ್ಲ, ಮೀಡಿಯಮ್ ಲೆವೆಲಲ್ಲಿ ಇರುತ್ತೆ. ಇದರಲ್ಲಿ ನಾವು ಒಂದು 35ರಿಂದ 45 ದಿನದ ತನಕ ನಾವು ನೀರನ್ನ ನಿಲ್ಲಿಸ್ಬೋದು. ಮತ್ತು ನಾವು ನಮ್ಮ ಗಿಡದಲ್ಲಿ ಕರೆಕ್ಟಾಗಿ ಸ್ಟ್ರೆಸ್ಸು ಆಗಿದೆಯಾ ಇಲ್ಲ ಅಂತ ನಾವು ತಿಳಿಯೋದು ಯಾವ ಥರ ಅಂದರೆ, ನಮ್ಮ ಗಿಡದಲ್ಲಿ ಮಿನಿಮಮ್ 50ರಿಂದ 60% ಎಲೆ ಹಣ್ಣಾಗ್ಬಿಟ್ಟು ಉದುರಬೇಕು. ಅದು ಭೂಮಿಯಿಂದ ಭೂಮಿಗೆ ಚೇಂಜ್ ಆಗ್ತಾ ಹೋಗುತ್ತೆ. ಮತ್ತು ನೆಲದಲ್ಲಿ ತಿಪ್ಪೆ ಗೊಬ್ಬರ ಹಾಕಿರ್ತೀರಲ್ಲ, ಅದು ಕೂಡ ನಮಗೆ ವಾಟ್ರ್ ಹೋಲ್ಡ್ ಮಾಡಿರುತ್ತೆ. ಅಂಥ ನೆಲದಲ್ಲೂ ಕೂಡ ಸ್ವಲ್ಪ ಜಾಸ್ತಿ ದಿನ ನಾವು ಡ್ರೈ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ನಾವು ಮೇಯ್ನು ನೋಡಬೇಕಾಗಿದ್ದು ಗಿಡದಲ್ಲಿ ಮೇಲ್ಗಡೆ 50 to 60% ಎಲೆ ಡ್ರೈ ಆಗಿಬಿಟ್ಟು ಉದುರಿರ್ಬೇಕು, ಅದು ಪಕ್ಕಾ ಸ್ಟ್ರೆಸ್ ಆಗಿದೆ ಅಂತ. ಅದನ್ನು ನೀವು ನೆಕ್ಸ್ಟು ಇತ್ರೆಲ್ಲ ಹೊಡೆದಿರ ಅಂದರೆ ಈಸಿ ಆಗಿಬಿಟ್ಟು ಫ್ಲವರ್ ಬಂದ್ಬಿಡುತ್ತೆ. ಆದರೆ ಕೆಲವೊಬ್ರು ಏನು ಮಾಡ್ತಾರೆ, 15 ದಿನ ಸ್ಟ್ರೆಸ್ ಮಾಡಿರ್ತಾರೆ, 15 ದಿನ ನೀರು ಬಿಡಿಲ್ದಂಗೆ ಮಾಡಿರ್ತಾರೆ. ಆ ಥರದ್ರಲ್ಲಿ ಏನು ಮಾಡುತ್ತೆ, ನಿಮಗೆ ಫ್ಲವರ್ ಬರೋಲ್ಲ, ಲೇಟ್ ಆಗುತ್ತೆ. ಯಾಕಂದರೆ ಹೂವು ಎಲೆಗಳು ಡ್ರೈ ಆಗೇ ಉದುರಿರಲ್ಲ. ಮತ್ತು ಸಾಕಷ್ಟು ಜನ ರೈತರು ನಮಗೆ ಎಲ್ಲಿ ಅವರು ತಪ್ಪನ್ನು ಮಾಡ್ತಾಯಿದ್ದಾರೆ ಅಂದರೆ, ಕಾಯಿ ಕಿತ್ತಷ್ಟಿಗೆ ಅಂದರೆ ಬೆಳೆ ಕಟಾವು ಆದಷ್ಟಿಗೆ ನೀರು ಬಿಡದಂಗೆ ನಿಲ್ಲಿಸ್ಬಿಡ್ತಾರೆ. ಅಲ್ಲಿಗೆ 3 ತಿಂಗಳು 4 ತಿಂಗಳವರೆಗೂ ನೀರು ಬಿಡದಂಗೆ ನಿಲ್ಲಿಸ್ತಾರೆ. ಆ ಟೈಮ್ನಲ್ಲಿ ನಮಗೆ ಏನಾಗುತ್ತೆ ಅಂದರೆ, ಗಿಡ ಡೈಬ್ಯಾಕ್ ಆಗ್ತಾವಲ್ಲ, ಅದು ಮೇಯ್ನ್ ಕಾರಣನೇ ಇದು, ನೀರು ಬಿಡದಂಗೆ ನಿಲ್ಲಿಸ್ತಾರಲ್ಲ ಅದರಿಂದ. ನಮಗೆ ಸ್ಟ್ರೆಸ್ ಅಂದರೆ 1-1.5 ತಿಂಗಳು ನಿಲ್ಲಿಸ್ಬೇಕಿಲ್ಲ 2 ತಿಂಗಳವರೆಗೂ. ಅದು ಮಣ್ಣಿನ ಅನುಗುಣದ ಮೇಲೆ ಚೇಂಜ್ ಆಗುತ್ತೆ. ಆ ಸ್ಟ್ರೆಸ್ ಟೈಮ್ನಲ್ಲಿ ನಮಗೆ ಎಲೆ 50 to 60% ಉದುರೋದಷ್ಟೇ ಸಾಕು. ಯಾರು 100% ಉದುರಬೇಕು ಅಂತ ಏನು ಕಾಯಬೇಡ್ರಿ. ಯಾಕಂದರೆ 50ರಿಂದ 60% ಅಷ್ಟೇ ನಮಗೆ ಸ್ಟ್ರೆಸ್ ಆದರೆ ಸಾಕು. ಜಾಸ್ತಿ ನೀವು ಸ್ಟ್ರೆಸ್ಸು ಇರಬರ ಎಲೆ ಎಲ್ಲ ಉದುರೈತೆ ಅಂದರೆ ಅಲ್ಲಿ ಕಡ್ಡಿನೂ ಒಣಗ್ತಾ ಬರುತ್ತೆ. ನಮಗೆ ಕಡ್ಡಿ ಒಣಗಬಾರ್ದು, ಎಲೆ ಉದುರ್ಬೇಕಷ್ಟೇ 50ರಿಂದ 60%. ಬಹಳಷ್ಟು ಪ್ಲಾಟ್ನಲ್ಲಿ ಏನಾಗಿರುತ್ತೆ ಅಂದರೆ, ಕಡ್ಡಿಗಳೆಲ್ಲ ಫುಲ್ಲು ಡ್ರೈ ಆಗಿಬಿಟ್ಟಿರ್ತವೆ. ಕಡ್ಡಿ ಲಟ್ ಲಟ್ ಅಂತ ಮುರಿತಾ ಇರುತ್ತೆ ಮುರಿದ್ರೆ. ಆ ಥರ ನಮಗೆ ಡ್ರೈ ಆಗೋದೇನು ಬೇಕಾಗಿಲ್ಲ. ನಮಗೇನು 50 to 60% ಎಲೆ ಉದುರಿದ್ರೆ ಸಾಕಾಗುತ್ತೆ.
ಮತ್ತು ಭಾಳಷ್ಟು ಪ್ಲಾಟ್ನಲ್ಲಿ 3-4 ತಿಂಗಳು ಹೋಲ್ಡ್ ಮಾಡ್ತಾರಲ್ಲ, ಅದರಿಂದ ನಮಗೆ ತೊಂದರೆ ಏನಾಗುತ್ತಂದರೆ ಎಲೆ ಏನೋ 100% ಉದುರ್ಬಿಡುತ್ತೆ. ಆದರೆ ಗಿಡ ಆ ಸ್ಟ್ರೆಸ್ಸಿಗೆ ತಡ್ಕೊಳ್ಳೋಕ್ಕೋಸ್ಕರ ಗಿಡದಲ್ಲಿ ಸ್ಟೋರೇಜ್ ಆಗಿರುತ್ತಲ್ಲ, ರೆಸ್ಟ್ ಟೈಮ್ನಲ್ಲಿ ರಿಸರ್ವ್ ಫುಡ್ ಇರುತ್ತಲ್ಲ, ಅದು ಕೂಡ ನಮಗೆ ಸ್ಟ್ರೆಸ್ನಲ್ಲಿ ಲೆಸ್ ಆಗಿಬಿಡುತ್ತೆ. ಅಂದರೆ ಅದು ಎನರ್ಜಿ ಎಲ್ಲ ಖಾಲಿ ಮಾಡಿಬಿಟ್ಟು ಖಾಲಿ ಮಾಡ್ಕೊಳ್ಳುತ್ತೆ. ಅದರಿಂದ ಓವರ್ ಸ್ಟ್ರೆಸ್ ಆದರೂ ಕೂಡ ನಮಗೆ ಹೂವು ಬರೋಲ್ಲ. ನಮಗೆ ಸ್ಟ್ರೆಸ್ ಆಗ್ಬೇಕಾದ್ರೆ ಯಾವ ಥರ ಅಂದರೆ 50 to 60% ಎಲೆ ಉದುರಿದ್ರೆ ಸಾಕು, ಕಡ್ಡಿ ಎಲ್ಲ ಒಣಗಬೇಕು ಅಂತ ಏನೂ ಇಲ್ಲ. ಆ ಥರ ಯಾರೂ ಸ್ಟ್ರೆಸ್ ಮಾಡೋಕ್ಕೋಗ್ಬೇಡ್ರಿ. ಮಿನಿಮಮ್ 1.5 ತಿಂಗಳಿಂದ 2 ತಿಂಗಳವರೆಗೂ ಅಷ್ಟೇ ಸ್ಟ್ರೆಸ್ ಮಾಡಬೇಕು. ಮತ್ತು ಸಾಕಷ್ಟು ಮಣ್ಣಿನಲ್ಲಿ ತಿಪ್ಪೆ ಗೊಬ್ಬರ ಇರುತ್ತಲ್ಲ, ಅದರಲ್ಲಿ ಕೂಡ ವಾಟ್ರ್ ಹೋಲ್ಡ್ ಆಗಿರುತ್ತೆ. ನೀರು ಬಿಡಲ್ದಂಗೆ ಆಲ್ರೆಡಿ 2 ತಿಂಗಳು ಮೇಲೆ ಡ್ರೈ ಮಾಡಿದರೂ ಕೂಡ ಇನ್ನೂ ಚಿಗುರು ಕಾಣಿಸ್ತಾ ಇರುತ್ತೆ. ಆ ಟೈಮ್ನಲ್ಲಿ ನಾವು 0-52-34 ಅವನ್ನೆಲ್ಲ ನಾವು ಸ್ಪ್ರೇ ಮಾಡ್ಕೊಂಡು ಆ ಚಿಗುರನ್ನ ಹಾರ್ಡ್ ಮಾಡ್ಕೋಬೇಕಂದ್ರೆ ಮೆಚ್ಯೂರ್ ಮಾಡ್ಕೋಬೇಕಾಗತ್ತೆ. ಮತ್ತು ನೀವು ಇತ್ರೆಯಲ್ಲಿ ಹೊಡೆಯೋದಕ್ಕೂ ಮುಂಚೆಲೇ ನಿಮಗೆ ಚಿಗುರು ಬಂದಿರಬಾರ್ದು, ಆ ಥರ ನೋಡ್ಕೊಳ್ಬೇಕು. ಚಿಗುರು ಬಂದಿರೋ ಒಂದು ಕೆಲವೊಂದು ಪಕ್ಷ 50 to 60% ಉದುರಿರುತ್ತೆ. ಆದರೂ ತೇವಾಂಶ, ಗಾಳಿಯಲ್ಲಿರುವ ತೇವಾಂಶದಿಂದ ಚಿಗುರು ಬಂದಿರುತ್ತೆ. ಆ ಚಿಗುರನ್ನೆಲ್ಲ ಕಿತ್ತಾಕ್ಬಿಟ್ಟು ನಾವು ನೆಕ್ಸ್ಟು ಇತ್ರೆಯಲ್ಲಿ ಹೊಡ್ಕೊಳ್ಬೇಕಾಗುತ್ತೆ. ಮತ್ತು ಭಾಳಷ್ಟು ರೈತರು ಇನ್ನೊಂದು ತಪ್ಪು ಎಲ್ಲಿ ಮಾಡ್ತಾರಂದರೆ, ಗಿಡ ಕಟಿಂಗ್ ಮಾಡಿಸಿರ್ತಾರೆ ಬೆಳೆಗೆ ಬಿಡೋಣ ಅಂತ, ಇತ್ರೆಯಲ್ಲಿ ಹೊಡೆಯೋಣ ಅಂತ. ಕಟಿಂಗ್ ಮಾಡಿಸ್ಬಿಟ್ಟು ಕೂಲೇ ಸಿಗಲ್ಲ ಅಂತ ಹೇಳ್ಬಿಟ್ಟು ಕಟಿಂಗ್ ಮಾಡಿಸ್ಬಿಟ್ಟು 15 ದಿನ 20 ದಿನ ತಿಂಗಳು ತನಕ ಬಿಟ್ಕೊಂಡಿರ್ತಾರೆ. ಆ ತಪ್ಪನ್ನು ಯಾರೂ ಮಾಡಬೇಡ್ರಿ. ಯಾಕಂದರೆ ನೀವು ಕಟಿಂಗ್ ಮಾಡಿಸಿರ ಅಂದರೆ ಅಲ್ಲಿ ಸ್ಟಿಮ್ಯುಲೇಟ್ ಆಗುತ್ತೆ. ಅದರಿಂದ ಏನು ಮಾಡುತ್ತೆ, ಚಿಗುರು ಬರೋಕ್ಕೆ ಒಳಗಡೆ ಗಿಡದಲ್ಲಿ ಕೆಲವೊಂದು ರಿಯಾಕ್ಷನ್ ಆಗ್ಬಿಟ್ಟು ಬರೋದಕ್ಕೆ ಇದು ಮಾಡೋದು ಪುಷ್ ಮಾಡ್ತಾ ಇರುತ್ತೆ. ಏನೇ ಇದ್ದರೂ ನೀವು ಕಟಿಂಗ್ ಮಾಡಿದ ಮೇಲೆ 10 ದಿನ ಮ್ಯಾಕ್ಸಿಮಮ್ 2ರಿಂದ 5 ದಿನದ ಒಳಗಡೆನೆ ನೀವು ಇತ್ರೆಲ್ಲಿ ಹೊಡ್ಕೊಂಬಿಟ್ಟು ಸುಣ್ಣ ಮೇಲ್ತದ್ದು ನಾವು ನೀವು ಹೊಡ್ಕೊಂಡು ನೆಕ್ಸ್ಟು ಬೆಳೆ ಬಿಡಬೇಕಾಗತ್ತೆ. ಅಲ್ಲಿ ನೀವು ಕಟಿಂಗ್ ಮಾಡಿಸ್ಬಿಟ್ಟು ಭಾಳಷ್ಟು ಜನ ಬಿಡಬೇಡ್ರಿ. ಕಟಿಂಗ್ ಮಾಡಿಸಿಲ್ಲ ಅಂದರೆ ನಿಮಗೆ ಚಿಗುರು ಬಂದೇ ಬರುತ್ತೆ. 10 ದಿನದ ಮೇಲೆ ದಾಟೋಕ್ಕೆ ಹೋಗಬೇಡ್ರಿ. ಮತ್ತು ನೀವು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಟೈಮಲ್ಲಿ ನೀವು ನೋಡಬೇಕಾಗಿದ್ದೇನೆಂದರೆ, ಎಲೆಗಳು ನಮಗೆ ಜಾಸ್ತಿ ಶೈನಿಂಗ್ ಇರಬಾರ್ದು. ಶೈನಿಂಗ್ ಐತೆ ಅಂದರೆ ಅಲ್ಲಿ ತೇವಾಂಶ ಐತೆ ಅಂತ ಅರ್ಥ. ನಮಗೇನು 50ರಿಂದ 60% ಎಲೆ ಉದುರಬೇಕು ಮತ್ತು ಎಲೆ ಒಂಥರ ಡಲ್ ಥರ ಕಾಣಿಸುತ್ತೆ. ಅದರಲ್ಲಿ ನಮಗೆ ಪಕ್ಕಾ ಶೈನಿಂಗ್ ಅಂದರೆ ಪಕ್ಕಾ ಸ್ಟ್ರೆಸ್ ಆಗಿರುತ್ತೆ. ಶೈನಿಂಗ್ ಐತೆ ಅಂದರೆ ಅಲ್ಲಿ ತೇವಾಂಶ ಇರುತ್ತೆ ಮತ್ತು ಎಲೆಗಳು ಆದರೂ ಉದುರಿರುತ್ತೆ. ಆದರೆ ಅದು ಎಲೆ ಸ್ಟ್ರೆಸ್ಸಿಂದ ಉದುರಿರಲ್ಲ. ಸರ್ಕೋಸ್ಪರ ಲೀವ್ಸ್ ಸ್ಪಾಟ್ ಅಂದ್ರಲ್ಲ, ಎಲೆ ಚುಕ್ಕೆ ರೋಗ, ಆ ಚುಕ್ಕೆ ರೋಗ ಕೆಲವೊಂದು ಗಿಡದಲ್ಲಿ ಬಂದು ಕೂಡ ನಮಗೆ ಎಲೆ ಉದುರೋ ಸಾಧ್ಯತೆಯೂ ಇರುತ್ತೆ. ಅದನ್ನು ಕೂಡ ನೀವು ನೋಡ್ಕೊಳ್ಬೇಕು. ನಮಗೇನು ಎಲೆನೂ ಸ್ವಲ್ಪ ಡಲ್ಲಾಗಿರಬೇಕು, ಗಿಡ ಶೈನಿಂಗ್ ಥರ ಇರಬಾರ್ದು. ಅದು ನಿಮಗೆ ಪಕ್ಕ ಸ್ಟ್ರೆಸ್ ಆಗಿರುತ್ತೆ. ಈ ಥರ ಮಾಡಿ ನೀವು ಬಿಡೋದ್ರಿಂದ ನಿಮಗೆ ಒಂದೇ ಸತಿ ಹೂವು ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಕೆಲವೊಂದು ಗಿಡದಲ್ಲಿ ಸ್ಟ್ರೆಸ್ಸೇ ಆಗಿರಲ್ಲ, ಎಲೆಗಳು ಉದುರೇ ಇರಲ್ಲ, ಶೈನಿಂಗ್ ಇರುತ್ತೆ. ಅದಕ್ಕೆ ನೀವು ಇತ್ರೆಲ್ಲಿ ಹೊಡೆದಾಗ ಏನು ಮಾಡುತ್ತೆ, ಇತ್ರೆಲ್ಲೂ ಎಲೆ ಉದುರೋದು ಡೌಟ್ ಆಗಿರುತ್ತೆ. ಹೊಸ ಚಿಗುರು ಯಾವುದೇ ಕಾರಣಕ್ಕೂ ಎಲೆ ಉದುರಲ್ಲ. ಆ ಥರ ಗಿಡದಲ್ಲಿ ನಿಮಗೆ ಹೂವು ಹಿಂದು ಮುಂದೆ ಹಿಂದು ಮುಂದೆ ಬರುತ್ತೆ, ಆದರೆ ಲೇಟಾಗಿ ಒಂದೇ ಥರ ಸೆಟ್ ಆಗಲ್ಲ. ನಮಗೆ ಇದು ಸ್ಟ್ರೆಸ್ ಮಾಡೋ ಕಾರಣನೇ ಒಂದೇ ಸತಿ ನಮಗೆ ಹೂವು ಬರಬೇಕಂತ.